ಮುಕ್ತ ಚರ್ಚೆಗೆ ಸಿದ್ಧ ಇಂಗ್ಲೆ ಪಿಕೆಪಿಎಸ್ ಆಡಳಿತ ಮಂಡಳಿ ನಮ್ಮ ಮೇಲಿನ ಆರೋಪ ಸಾಬೀತುಪಡಿಸಲಿ ಸರ್ಜಿರಾವ್ ಜಾಧವ್ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿಯ ಸದಸ್ಯರು ನಮ್ಮ ಮೇಲೆ ಮಾಡಿರುವ ಆರೋಪಗಳಲ್ಲಿ ಯಾವುದೇ ಹುರುಳಿಲ್ಲ ಸಾಕ್ಷಿ ಸಹಿತ ನಾವು ಉತ್ತರ ನೀಡಿದ್ದೇವೆ ಇಷ್ಟಾಗಿಯೂ ಅವರು ನಮ್ಮ ಮೇಲೆ ಇಲ್ಲಸಲ್ಲದ ಆರೋಪ ಮಾಡಿ ಮುಕ್ತ ಚರ್ಚೆಗೆ ಆಹ್ವಾನ ನೀಡಿದ್ದಾರೆ ನಾವು ಅವರ ಆಹ್ವಾನವನ್ನು ಸ್ವೀಕರಿಸಿ ನಾಳೆ ಗುರುವಾರ ದಿನಾಂಕ ಐದರಂದು ಮಧ್ಯಾಹ್ನ ಎರಡು ಗಂಟೆಗೆ ಸಹಕಾರಿಯ ಕಚೇರಿಯಲ್ಲಿ ಚರ್ಚೆಗೆ ಬರಲು ಸಿದ್ಧರಿದ್ದೇವೆ ನೀವು ಸಿದ್ಧರಾಗಿ ರೈತ ಸದಸ್ಯರಿಗೆ ಸತ್ಯಾಸತ್ಯತೆ ತಿಳಿಯಲಿ ಎಂದು ಸಹಕಾರಿಯ ಸದಸ್ಯ ರಾವ್ ಜಾಧವ್ ಸವಾಲು ಹಾಕಿದ್ದಾರೆ ಅವರು ಬುಧವಾರ ನಾಲ್ಕರಂದು ಸಂಜೆ ಚಿಕ್ಕೋಡಿ ತಾಲೂಕಿನ ಇಂಗ್ಲಿ ಗ್ರಾಮದ ಬಸವೇಶ್ವರ ಮಂದಿರದ ಸಭಾಭವನದಲ್ಲಿ ಗ್ರಾಮದ ವಿವಿಧ ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿಯ ಸದಸ್ಯರು ಇತ್ತೀಚೆಗೆ ತಮ್ಮ ಮೇಲೆ ಮಾಡಿರುವ ಆರೋಪಕ್ಕೆ ಉತ್ತರ ನೀಡುತ್ತಾ ಮತ್ತು ಮುಂಬರುವ ಸಹಕಾರಿಯ ಚುನಾವಣೆಯ ರೂಪರೇಷೆಗಳ ಕುರಿತು ನಡೆದ ಪೂರ್ವ ಸಭೆಯಲ್ಲಿ ಮಾತನಾಡುತ್ತಿದ್ದರು ಕಳೆದ ಐದು ವರ್ಷದಲ್ಲಿ ಸಹಕಾರಿಯ ಲಾಭಾಂಶದಲ್ಲಿ ಎಣಿಕೆ ಕಂಡಿದೆ ಅಲ್ಲದೆ ಅವರ ಅವಧಿಯಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೆದಿವೆ ಅದನ್ನು ಬಿಟ್ಟು ನಮ್ಮ ಮೇಲೆ ಆರೋಪ ಮಾಡಿ ಕೈ ತೊಳೆದುಕೊಳ್ಳುತ್ತಿರುವ ನೀವು ಚರ್ಚೆಯಲ್ಲಿ ಎಲ್ಲವೂ ಸಾಬೀತುಪಡಿಸಿ ಸದಸ್ಯರಿಗೆ ಸತ್ತಾಂಶ ತಿಳಿಯಲಿ ಎಂದರು पण एक सांगतो निनामीपत्र आम्ही कधीही पाठवणार नाही ते असेल ते रोखोक पुराव्याच समोर जाणार माघारी कधी बोलणार नाही जनरल सभेमध्ये बोलले सगळे प्रश्न शरीराचा भेटले आणि तेच प्रश्न आज चर्चेला गावामध्ये आहेत आणि त्या सर्व प्रश्नांच उत्तर तुम्हाला आम्ही तुमच्या घरी बसवणार आहे पुरा स्थळ आणि विनायक पत्रक पाठवाची संस्कृती आमची नाहीये ते हे ग्रंथायला ते हा करतात आम्ही त्यांच्यावर बघतो होऊन जात नाही का तुम्ही पुरावे घेऊन या आम्ही पुरावे घेऊन येतो ज्यांच्याकडे उद्या ठीक दोन वाजता तुमचे सर्व पुरावे पर्सनल संस्थेचा नव्हे व्यक्तिगत चेकबुक हवा तर एक सी ए सर्व स्टाफ घ्या संस्थेच्या आवारामध्ये दुपारी आमचे पुरावे घेऊन ज्यांच्या घेईल जागेवर मला ते सांगायचं होतं फोटो करून आज आपण एकात का तुम्ही कल्पना पण संस्थेच्या मुझे ज्यादा पैसे है ज़्यादा पैसे

शेवटच्या आत्ता केस करून त्रास नाही या पद्धतीने आम्ही करा पाहिले तर आम्ही सहकार्य करतो पैसे कमी कि समोरच आहे तुम्हाला आर्थिक पैसे कमी पडत असतील आम्ही आमच्याच पद्धतीने करा संस्था

आणि ला चार लाखायचे रोखीने दिलेले आहे हे त्या सेक्रेटरीला माहित आहे त्या संचालकाने माहित आहे असं असून सुद्धा तुम्ही गेल्या चार वर्षात पाहिजे चाळीस लाखो ಶಂಕರ್ ಪವಾರ್ ಮಾತನಾಡಿ ಕಳೆದ ಕೆಲ ದಿನಗಳ ಹಿಂದೆ ಆಡಳಿತ ಮಂಡಳಿಯ ಸದಸ್ಯರು ನನ್ನ ಮೇಲೆ ಜಮೀನು ಮಾರಾಟದ ಮೇಲೆಯೂ ಸಾಲ ಪಡೆದ ಆರೋಪ ಮಾಡಿದ್ದು ಅದು ನಿಜವಾಗಿದೆ ಅದೇ ರೀತಿಯಲ್ಲಿ ಅನೇಕ ಸದಸ್ಯರು ಸಹ ಸಾಲ ಪಡೆದುಕೊಂಡಿದ್ದಾರೆ ಅದು ತಪ್ಪಾಗಿದ್ದರೆ ನಾನು ರೈತ ಸದಸ್ಯರ ಕ್ಷಮೆ ಕೇಳುತ್ತೇನೆ ಮತ್ತು ಸಹಕಾರಿಯಲ್ಲಿ ಕಳೆದ ಐದು ವರ್ಷದಿಂದ ನಡೆದ ಅವ್ಯವಹಾರಗಳ ಕುರಿತು ಮುಕ್ತ ಚರ್ಚೆಗೆ ನಾವು ಸಿದ್ಧರಿದ್ದೇವೆ ಎಂದ ಅವರು ತಾವು ನೀಡಿದ ಮುಕ್ತ ಚರ್ಚೆಯ ಆಹ್ವಾನವನ್ನು ಸ್ವೀಕರಿಸಿ ನಾಳೆ ಗುರುವಾರ ದಿನಾಂಕ ಐದರಂದು ಮಧ್ಯಾಹ್ನ ಎರಡು ಗಂಟೆಗೆ ಸಹಕಾರಿಯ ಕಚೇರಿಯಲ್ಲಿ ಮುಕ್ತ ಚರ್ಚೆ ನಡೆಯಲಿ ಎಂದಿದ್ದಾರೆ

பிரobl. இது ஒரே தடவையல 2019 10 16 ஒரு பபெல் மொமென்ட்ல பபெல் ரூம் மெடல் பபெல் பட்ரூம் மெடல் ₹100000 அதல பபெல் மொமென்ட் போது

ఆ నంతర హా ఐదు మే ఒక్క హెండు లక్ష హిరు లక్ష హెంట్ లక్ష జి హక్టోబర్ మెం 14 హాఫ్ కా పోస్టకడల జనరేటర్ జనరేటర్ కమండ్ 11 రెంబర్ 12 రెంబర్ 12 రెంబర్ పోక్స్ ఎప్పుడు చెయ్యాలి ఐ ఫిగర్ మే నెల జూన్ జులై అగస్ట్ సెప్టెంబర్ అక్టోబర్ దయ ఐడిగర్ ఫిగర్ ఉత్తరసి మోనసమో మోల్ ఫాక్చర్ అర్థా బట్ ఏన అంటే సమయం 15 లైక్ 900 కు కంట్రోల్ నంబర్ ఉదర్ పెట్టున్నారు మరి 15 హాఫ్ కి అంటా కదా పోస్ట్కడల అందులో కొత్త కుల

सात दो में हम सात दो में क्या होता है किसी दिन जरूर होता है आप आप कोण लाभ बोलो ఆవ నమస్కారము కా యావ బిడిబి కోట అనే విధంగా పరిబిట్టి అంతరస్థానమైన మన దోర్ పోటీ అవడం ఇర్ది ఇదే తనన ఒక మొదొదితి ఈ మూలక ಅಣ್ಣಾಸ ಪವಾರ್ ಮಾತನಾಡಿ ಬರಿ ಆರೋಪ ಮಾಡಿದರೆ ಸಾಲದು ಅದಕ್ಕೆ ಸಾಕ್ಷಿ ಸಮೇತವಾಗಿ ಉತ್ತರ ನೀಡಬೇಕಾಗುತ್ತದೆ ಸಾಯಿ ಶಿಕ್ಷಣ ಸಂಸ್ಥೆಯ ಬಸ್ ಖರೀದಿಯ ವಿಷಯದಲ್ಲಿ ಅವರು ಆರೋಪ ಮಾಡಿದ್ದು ದಾಖಲೆ ನೀಡಿ ಉತ್ತರಿಸಿದ್ದೇನೆ ಎಂದರು

यो शेयर बड़ा हो आता है वहाँ पर चला अंजू मंजू प्रगति ये वाले महीने प्रगति में चला हम बोले तमाम लोग आये हैं दूर आने के लिए था और हम ऐसा मंगला निकला बेचे जीते बोले लॉटरी बोले मतलब उसका आज भर बोले यहाँ तो हम सोसाइटी पायल बोले आरे निकला तो विचार करते रहे निकला तो मैं मार क ನಾನು ಯಾವಾಗ ಮಂತ್ರಲ್ಲಿ ಅವರು پورا ಚೆಕ್ ಬಿಡುತ್ತಾರೆ ದಿನ ಅಲ್ಲಿ ಅವರು ಚನ್ನ ಡೈಲಿ ಈ ಮೆಂಬರ್ ಅಂಡ್ ಶೆಡ್ಯೂಲ್ ಇರ ಅವರು ಡೋಲಿ ಚೆಕ್ ಹೇಳ್ ಈ ಶಾಗರ ಮಾರೇಗ ಎಲ್ಲಾ ಕಾಂಪ್ಲೀಟ್ ಆಗಬಹುದು ಅವರು ಕವಲರು ಮತ್ತೆ ನಂದೂರ್ ಅಪ್ಡೇಟ್ ಮಂತ್ ವರ್ಡ್ನ್ ಕರವಲ್ಲ ಇದರ ಮೂನ್ ಅಸೆಸ್ಮೆಂಟ್ 10 ನಿಮಿಟ್ ಜಾಗ ಫಸ್ಟ್

అక్కడ వరమున다가 మగలున다가 అది ఎవరు తెలియదుగోలేను అందరూ చెల్లు క్యాండిడి చెల్లు క్యాండిడి ఆ కుందారో ప్రామాణీకరించారు అందరూ అలా సేవే మాటవరనము సంస్ృతి ప్రగతి మానవరా యా రందరు మీకెళ్ళ మీ వాకై మీ మానవ జీవిత సంస్కరణ అవై అండి మీల్ల విచారమంది రాత్రి gündయస్టి స్టార్ట్ చేశారు ఇన్ని జనై నవ్వు యాక్ట్ ಭಲ್ಚಂದ್ರ ಪಾಟೋಳಿ ಮಾತನಾಡಿ ಮುಂಬರುವ ಚುನಾವಣೆ ಸತ್ಯ ಅಸತ್ಯದ ಚುನಾವಣೆಯಾಗಿದ್ದು ರೈತ ಸದಸ್ಯರು ಸತ್ಯವನ್ನು ಬೆಂಬಲಿಸಬೇಕೆಂದು ಮನವಿ ಮಾಡಿದರು ಇದೇ ವೇಳೆ ಮುಂದಿನ ಡಿಸೆಂಬರ್ ತಿಂಗಳಲ್ಲಿ ನಡೆಯುವ ಸಹಕಾರಿಯ ಚುನಾವಣೆಗೆ ಹಿರಿಯರ ಸಮ್ಮುಖದಲ್ಲಿ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿ ಶೇತ್ಕರಿ ವಿಕಾಸ್ ಸಹಕಾರಿ ಪ್ಯಾನೆಲ್ ಮುಖಾಂತರ ಚುನಾವಣೆ ಎದುರಿಸುವುದಾಗಿ ತಿಳಿಸಿದರು

ಈ ಸಮಯದಲ್ಲಿ ಅನೇಕ ಮುಖಂಡರು ತಮ್ಮ ಅನಿಸಿಕೆ ಹಂಚಿಕೊಂಡರು ಈ ಸಮಯದಲ್ಲಿ ಶ್ರೀಪತಿ ಜಾಧವ್ ರಮೇಶ್ ಪವಾರ್ ಅಣ್ಣಾಸಾಬ್ ಪವಾರ್ ವಾಲ್ಮೀಕಿ ಮಾನೆ ಅಣ್ಣಾಸಾಬ್ ಚೌಗ್ಲಾ ಸಂಜಯ್ ಗುರವ್ ಶಿವಾನಂದ್ ಅಣ್ಣಾ ಅಣ್ಣಾಸಾಬ್ ಚೌಗ್ಲೆ ರಮೇಶ್ ಮಾನೆ ಜಿನ್ನಪ್ಪ ಗೆದ್ದುಗೋಳ್ ರಾಜೇಂದ್ರ ಶೆಟ್ಟಿ ಶ್ರೀಪಾಲ್ ಸಂಗ್ಮೆ ರಾಜು ಗುರವ್ ಸಂಭಾಜಿ ಅಪ್ಪಾ ಅಪ್ಪಸಾಬ್ ಪಾಟೋಳೆ ಶಾಲಿನಿ ಧಾವಡೆ ವಿಮಲ್ ಶಿಂದೆ ಲಕ್ಷ್ಮೀ ಮಿರ್ಜಿ ಚಂಪಕ್ಕ ಮಿರ್ಜಿ ಸುರೇಶ್ ದಾಕ್ನಾಯಿ ಹನುಮಂತ್ ಕಾಂಬ್ಳೆ ರವೀಂದ್ ಶಿರ್ಹಟ್ಟಿ ಜ್ಯೋತಿಬಾ ಸಾವಂತ್ ಸಂತೋಷ್ ಚೌಗ್ಳೆ ಭೂಪಾಲ್ ಪಣದೆ ಸದಾಶಿವ ಮಿರ್ಜೆ ಸಾಬ್ ಸೌಂದಲಗಿ ಬಸಪ್ಪ ಮಿರ್ಜಿ ತಾತ್ಯಾಸಾಬ್ ಚೌಗ್ಳೆ ಭಗವಂತ್ ದಿಗ್ಗ್ರಜೆ ಓಮಣ್ಣ ಐನಾಪುರಿ ರಾಜಾರಾಮ್ ಧಾಬ್ಡೆ ಮಸೂರ್ ದಫೇದಾರ್ ಸೇರಿದಂತೆ ಸಹಕಾರಿಯ ರೈತ ಸದಸ್ಯರು ಗ್ರಾಮಸ್ಥರು ಉಪಸ್ಥಿತರಿದ್ದರು ಪಂಚ್ ಪಂಚ್ನ್ಯೂಸ್ಗಾಗಿ ಇಂಗ್ಳಿಯಿಂದ ರಾಜು ಕೋಳಿ